ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಬಿಬಿ ರಸ್ತೆಯಲ್ಲಿರುವ ಹಳೆ ತಾಲೂಕು ಕಚೇರಿ ಕಟ್ಟಡದ ಸ್ಥಳವನ್ನು ಜಿಲ್ಲಾ ಸರ್ಕಾರಿ ವಸ್ತು ಸಂಗ್ರಹಾಲಯವನ್ನಾಗಿಸುವ ಉದ್ದೇಶದಲ್ಲಿ ಮೈಸೂರಿನ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಆಯುಕ್ತರ ಆದೇಶದ ಮೇರೆಗೆ ಅಧಿಕಾರಿಗಳು ಆಗಮಿಸಿ ಕಟ್ಟಡದ ಸಾಂದ್ರತೆ, ಕ್ಷಮತೆ ಮತ್ತು ಕಟ್ಟಡದ ಇತಿಹಾಸವನ್ನು ಪರಿಶೀಲಿಸಿ ವರದಿಯನ್ನು ಪಡೆದುಕೊಂಡಿದ್ದಾರೆ. ಇತಿಹಾಸ ಸಂಶೋಧಕ ಹಾಗೂ ಸಾಹಿತಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿ ಮಾತನಾಡಿ, ಹಳೆ ತಾಲೂಕು ಪ್ರಜಾಸೌಧವು ಒಂದು ಪಾರಂಪರಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಕಟ್ಟಡವು 1880ರಲ್ಲಿ ಬ್ರಿಟಿಷ್ ಕಾಲದಿಂದ ನಿರ್ಮಾಣವಾಗಿರುವ ಕಟ್ಟಡ ಆಗಿರೋದ್ರಿಂದ ಶೈಕ್ಷಣಿಕವಾಗಿ ಮತ್ತು ಐತಿಹಾಸಿಕವಾಗಿ ಕಟ್ಟಡವನ್ನು ಅಭಿವೃದ್ಧಿಪಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಿಸಿದ ಇತಿಹಾಸ, ಸಾಂಸ್ಕೃತಿಕ ಪರಂಪರೆ, ಪ್ರಾಗೈತಿಹಾಸಿಕ ನೆಲೆ, ಶಾಸನಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಕಲಾವಿದರು, ಕವಿಗಳು, ಸಾಹಿತಿಗಳು ಮತ್ತು ಐತಿಹಾಸಿಕ ಕುರುಹುಗಳನ್ನು ಹೊಂದಿರುವ ಪ್ರಾಚ್ಯ ವಸ್ತು ಸಂಗ್ರಹಾಲಯವನ್ನಾಗಿಸಿದರೆ ಮುಂದಿನ ಪೀಳಿಗೆಯ ಭವಿಷ್ಯಕ್ಕೆ ಒಂದು ಕೊಡುಗೆ ನೀಡುವಂತೆ ಆಗ್ತದೆ. ಶೀಘ್ರವಾಗಿ ಈ ಕಟ್ಟಡವು ದುರಸ್ತಿಗೊಳಿಸಿ ವಸ್ತು ಸಂಗ್ರಹಾಲಯವನ್ನಾಗಿಸಬೇಕು ಅಂದರು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ deputy superintendent engineer B Srinivasulu, ಪುರಾತತ್ವ ಇಲಾಖೆ ಉಪನಿರ್ದೇಶಕಿ ಕಾವ್ಯಶ್ರೀ, ಸರ್ವೇಕ್ಷಣಾ ಇಲಾಖೆಯ assistant superintendent Sharanya, engineer Tarakesh TM ಹಾಗೂ ಭೂಮಾಪಕ ಮುರಳಿ ಇನ್ನಿತರರು ಹಾಜರಿದ್ದರು.
ಹಳ್ಳಿ ಪಟ್ಟಣದ ಬ್ರಿಟಿಷ್ ಕಾಲದ ಪಾರಂಪರಿಕ ಕಟ್ಟಡವಾದ ಹಳೆ ತಾಲೂಕು ಕಚೇರಿಯನ್ನು ಸುಮಾರು 3 ವರ್ಷಗಳಿಂದ ತಾಲೂಕಿನ ಸಾರ್ವಜನಿಕರು ಒಂದು ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ, ಘನ ಸರ್ಕಾರ ಇರ್ಬೋದು, ಮಿನಿಸ್ಟ್ರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿಗೆಲ್ಲ ಮನವಿಯನ್ನು ಕೊಡ್ತಾ ಬಂದಿದ್ದಾರೆ. ಇದು ಈಗಾಗಲೇ ಇದು ಜಿಲ್ಲಾಧಿಕಾರಿಗಳಿಂದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಹ ಹೋಗಿ ಅಲ್ಲಿಂದ ಪುರಾತತ್ವ ಇಲಾಖೆ ಆಯುಕ್ತರು ಮೈಸೂರವರು ಇದಕ್ಕೆ ಆದೇಶ ಮಾಡಿದರು. ಹಾಗಾಗಿ ಸಂಬಂಧಪಟ್ಟಂಥ ಪುರಾತತ್ವ ಅಧಿಕಾರಿಗಳಾದಂಥ ಕಾವ್ಯಶ್ರೀ ಇರ್ಬೋದು, ಮತ್ತು ಭಾರತೀಯ ಸರ್ವೇಕ್ಷಣಾ ಇಲಾಖೆ ಶ್ರೀನಿವಾಸುಲು ಮತ್ತು ಅವರ ತಂಡದವರು ಬಂದು ಇದನ್ನೆಲ್ಲ ಸಮೀಕ್ಷೆ ಮಾಡಿ ಕಟ್ಟಡದ ಸ್ಥಿತಿಗತಿಗಳನ್ನು ನೋಡಿ ಪರಿಶೀಲನೆ ಮಾಡಿ ಇದರ ಸಾಂದ್ರತೆಯನ್ನು ಸಹ ಸರ್ಕಾರಕ್ಕೆ ಒತ್ತಾಕ್ತೀವಿ ಅಂತ ಹೇಳಿ ಮಾಡೋಗಿದ್ದಾರೆ. ಇದು ಬೇಗ ಆದರೆ ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥ ಸ್ಥಳದಲ್ಲಿ ಪ್ರವಾಸಿಗರಿಗೆ, ಮುಂದಿನ ಯುವ ಪೀಳಿಗೆಗೆ ತುಂಬ ಅನುಕೂಲ ಆಗ್ತದೆ. ಈ ಕಾರ್ಯವನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಶೀಘ್ರ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕರ ಪರವಾಗಿ ಕೇಳ್ಕೊತಾ ಇದ್ದೀನಿ.